ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಜೀವನದಲ್ಲಿ ನಾವು ಯಾರಲ್ಲಿ ಅಭಿಮಾನ ಮಾಡುತ್ತೇವೆಯೋ ಅವರೂ ನಮ್ಮನ್ನು ಪ್ರೀತಿಸಲಿ, ನಮ್ಮ ಮೇಲೆ ನಂಬಿಕೆಡಲಿ ಎಂದು ಅಪೇಕ್ಷಿಸುತ್ತೇವೆ. ಮನೆಯಲ್ಲಿ ಮಗ, ಸೊಸೆ, ಮಕ್ಕಳು, ಮೊಮ್ಮಕ್ಕಳು ಎಲ್ಲರಲ್ಲಿಯೂ ಪ್ರೀತಿ, ಪ್ರೇಮ, ವಿಶ್ವಾಸಗಳು ವೃದ್ಧಿಯಾಗಿ ಎಲ್ಲರೂ ಪ್ರೀತಿ ಸಾಮರಸ್ಯದಿಂದ ಒಟ್ಟಿಗೆ ಇರಬೇಕೆಂದು ಬಯಸುತ್ತೇವೆ. ಅಲ್ಲದೆ ಸಜ್ಜನರ ಸಂಘವಾಗಲಿ, ಸತ್ಸಂಗ ದೊರಕಲಿ ಎಂದು ಆಶಿಸುತ್ತೇವೆ. ಈ ಮೇಲೆ ಹೇಳಿದ ನಮ್ಮ ಎಲ್ಲ ಒಳ್ಳೆಯ ಬಯಕೆಗಳು ಈಡೇರಬೇಕೆಂದರೆ ನಾವು ಪ್ರತಿನಿತ್ಯ ಹನ್ನೊಂದು ಬಾರಿ ಈ ಸ್ತೋತ್ರವನ್ನು ಹೇಳಿಕೊಳ್ಳಬೇಕು. ಈಗ ಆ ಸ್ತೋತ್ರ ನೋಡೋಣ. ಸತ್ವವಾನ್ ಸಾತ್ವಿಕ ಸತ್ಯ ಸತ್ಯಧರ್ಮ ಪರಾಯಣ ಅಭಿಪ್ರಾಯ ಪ್ರಿಯಾರ್ಹೋರ ಪ್ರಿಯಕೃತ್ ಪ್ರೀತಿವರ್ಧನ. ಈ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳಿಕೊಳ್ಳುವುದರಿಂದ ನಮ್ಮ ಎಲ್ಲ ಒಳ್ಳೆಯ ಆಸೆಗಳು ಬೇಗನೆ ಕೈಗೂಡುತ್ತವೆ.